ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನೀವು ನೋಡ್ತಿದ್ದೀರಾ Pooja jagadish ಬ್ಲಾಗ್.
ಇವತ್ತು ನಾನು ತುಂಬ ರುಚಿಕರವಾದ ಮತ್ತು ಆರೋಗ್ಯಕರವಾದ ರವೆ ಉಂಡೆಯನ್ನು ಮಾಡುತ್ತಿದ್ದೇನೆ.
ಇದನ್ನು
ಮಾಡಲು ಮೊದಲಿಗೆ ಒಂಬತ್ತರಿಂದ ಹತ್ತು ಖರ್ಜೂರ, ಒಂದು ಭಾಗದಷ್ಟು ಕೊಬ್ಬರಿ ತುರಿ ಮತ್ತು ನಾಲ್ಕರಿಂದ ಐದು ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ ಚಿಕ್ಕದಾಗಿ ಹೆಚ್ಚಿಕೊಂಡು ಎತ್ತಿಟ್ಕೊಂಡಿದ್ದೀನಿ.
ಮೊದಲೇ
ನಂತರ ಒಂದು ಬಾಂಡಲಿಗೆ ಎರಡು ಸ್ಪೂನ್ ತುಪ್ಪವನ್ನು ಹಾಕಿ ಅದು ಕಾದ ನಂತರ ಒಂದು ಲೋಟದಷ್ಟು ರವೆಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳುತ್ತಿದ್ದೇನೆ. ಇಲ್ಲಿ ನಾನು ತಗೊಂಡಿರೋದು ಮಾಮೂಲಿ ಸಣ್ಣ ರವೆ ಅಂತಾರಲ್ಲ ಅದು, ಯಾವುದೇ ಥರದ ಚಿರೋಟಿ ರವೆ ಬೇರೆ ಯಾವುದನ್ನು ಬಳಸಿಲ್ಲ.
ತರ ತುರಿದು ಇಟ್ಕೊಂಡಿರುವ
ಕೊಬ್ಬರಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದಾದ ನಂತರ ಖರ್ಜೂರವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಹುರಿದುಕೊಳ್ಳಬೇಕು. ಇದಕ್ಕೆ ಲೈಟಾಗಿ ಸಕ್ಕರೆಯನ್ನು ನಾನು ಹಾಕೊಂಡಿದ್ದೀನಿ, ಇದು ಆಪ್ಷನಲ್. ಖರ್ಜೂರ ಜಾಸ್ತಿ ಇದ್ದರೆ ಖರ್ಜೂರವನ್ನು ಬಳಸಿ, ಆದರೆ ನಾನು ಖರ್ಜೂರ ಇಲ್ಲ ಅಂತ ಸ್ವಲ್ಪ ಲೈಟಾಗಿ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಮೊದಲೇ ಕಾಸಿಟ್ಕೊಂಡಿರುವ ಹಾಲನ್ನು ಒಂದು ಚಿಕ್ಕದ ಲೋಟದಷ್ಟು ಅದಕ್ಕೆ ಹಾಕಿಕೊಂಡು ಎರಡು ನಿಮಿಷ ಫ್ರೈ ಮಾಡಿಕೊಳ್ಳಬೇಕು. ಇದಕ್ಕೆ ಏಲಕ್ಕಿ ಬೇಕಾದರೂ ಪು ಕುಟ್ಟಿ ಪುಡಿ ಮಾಡಿ ಹಾಕಿಕೊಳ್ಳಬಹುದು, ನಾನು ಹಾಕಿಲ್ಲ, ಅದು ಆಪ್ಷನಲ್, ನೀವು ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ.
ನಂತರ ಹುರಿದ ಮಿಶ್ರಣವನ್ನು ಬಿಸಿ ಬಿಸಿ ಇರುವಾಗಲೇ ಚಿಕ್ಕ ಚಿಕ್ಕ ಉಂಡೆಯಾಗಿ ಕಟ್ಟಿಕೊಳ್ಳುತ್ತಿದ್ದೇನೆ.
ಎಲ್ಲ ಮಿಶ್ರಣವನ್ನು ಒಂದೊಂದೇ ಉಂಡೆಯಾಗಿ ಬಿಸಿ ಇರುವಾಗಲೇ ಕಟ್ಟಿಕೊಳ್ಳಬೇಕು.
ಉಂಡೆಯನ್ನು ನೀವು ಮನೆಯಲ್ಲಿ ಒಂದು ಸಲನಾದರೂ ಮಾಡಿ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ತುಂಬ ರುಚಿಕರ ಆರೋಗ್ಯಕರವಾಗಿಯೂ ಇರುತ್ತದೆ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಸಿಗುವ ಇನ್ನೊಂದು ವಿಡಿಯೋದಲ್ಲಿ. ಬಾ.